ಏನ್ರಿ ನಾಟಕ ಆಡಕ್ ಕಲ್ತಿದೀರಾ? ಎಷ್ಟೊತ್ತಿಗೆ ಕಾಯಿಸ್ತೀರಾ ನೀವು? ನಿಮ್ಮನೆ ದುಡ್ಡು ಕೊಡ್ತೀರಾ? ನಮ್ ದುಡ್ಡು ರೀ ಇದು. ಅಲ್ಲ, ಎಣ ಇಟ್ಕೊಂಡು ನಿಮಗೆ ಚೆಕ್ ಕೊಡಕ್ಕಾಗಲ್ಲ ಅಂದ್ರೆ ಏನ್ರಿ? ನಿಮ್ ಕೈಲಿ ಆಗಲ್ಲ ಅಂತ ಹೇಳ್ರಿ, ನಾನು ಮಾತಾಡ್ತೀನಿ. ಕೊಡ್ರಿ ಚೆಕ್. ಏನ್ ಗೊತ್ತಾ, ಹೇಳ್ತೀನಿ ಕೇಳಿ. ಬಡವ್ರಿಗೊಂದು ಇದು ಕೊಡಬಿಟ್ಟು ನೀವೇನ್ ಆಟ ಆಡ್ತಾ ಇದ್ದೀರೇನ್ರಿ?
ಹಾಸನದಲ್ಲಿ ಕಾಡಾನೆ ದಾಳಿಗೆ ವ್ಯಕ್ತಿ ಬಲಿ. ಕಾಲಿನಿಂದ ತುಳಿದು ಮರಕ್ಕೆ ಬಿಸಾಡಿರುವ ಕಾಡಾನೆ. ಆಲೂರು ತಾಲೂಕಿನ ಅಡಿಗೆಬೈಲು ಗ್ರಾಮದಲ್ಲಿ ಘಟನೆ. ಎಪ್ಪತ್ತಾರು ವರ್ಷದ ಪುಟ್ಟಯ್ಯ ಸಾವನ್ನಪ್ಪಿರುವ ವೃದ್ಧ. ಮಗ್ಗೆ ಗ್ರಾಮದಿಂದ ಅಡಿಬೈಲು ಗ್ರಾಮಕ್ಕೆ ಹೋಗ್ತಾ ಇದ್ದ ಪುಟ್ಟಯ್ಯ ನಡೆದುಕೊಂಡು ಹೋಗುವಾಗ ವೃದ್ಧನ ಮೇಲೆ ಕಾಡಾನೆ ದಾಳಿ. ಸಾಯಿಸಿದ ನಂತರ ಶವಕ್ಕೆ ಕಾಫಿ ಗಿಡಗಳನ್ನ ಮುಚ್ಚಿ ಹೋಗಿರುವ ಕಾಡಾನೆ. ಪುಟ್ಟಯ್ಯ ಮನೆಗೆ ಬಾರದ ಕಾರಣ ಹುಡುಕಾಡಿದ ಕುಟುಂಬಸ್ಥರು. ಇಂದು ಬೆಳಗ್ಗೆ ಕಾಫಿ ತೋಟದಲ್ಲಿ ಪತ್ತೆಯಾಗಿರುವ ಪುಟ್ಟಯ್ಯ ಶವ. ನಿನ್ನೆ ರಾತ್ರಿ ಕಾಫಿ ತೋಟದಲ್ಲಿ ಗೀಳಿಡ್ತಾ ಇದ್ದ ಕಾಡಾನೆ. ಸ್ಥಳಕ್ಕೆ ಪೊಲೀಸರು, ಸ್ಥಳೀಯ ಶಾಸಕರ ಭೇಟಿ ಪರಿಶೀಲನೆ. ಕಾಡಾನೆ ಹಾವಳಿ ನಿಯಂತ್ರಿಸದ ಅರಣ್ಯ ಅಧಿಕಾರಿಗಳ ವಿರುದ್ಧ ಜನರ ಆಕ್ರೋಶ. ಹಾಸನದಲ್ಲಿ ಕಾಡಾನೆ ದಾಳಿಗೆ ಮತ್ತೊಂದು ಬಲಿಯಾಗಿದೆ. ಕಾಲಿನಿಂದ ತುಳಿದು ಮರಕ್ಕೆ ಬಿಸಾಕಿ ವ್ಯಕ್ತಿಯನ್ನ ಸಾಯಿಸಿದೆ ಕಾಡಾನೆಯೊಂದು. ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಅಡಿಗೆಬೈಲು ಅನ್ನೋ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಎಪ್ಪತ್ತಾರು ವರ್ಷದ ವೃದ್ಧ ಪುಟ್ಟಯ್ಯ ಅನ್ನೋರನ್ನ ಸಾಯಿಸಿದೆ ಕಾಡಾನೆ. ಮಗ್ಗೆ ಗ್ರಾಮದಿಂದ ಅಡಿಬೈಲು ಗ್ರಾಮಕ್ಕೆ ಹೋಗ್ತಾ ಇದ್ರು ಪುಟ್ಟಯ್ಯ. ನಡ್ಕೊಂಡು ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಕಾಡಾನೆ ಅಟ್ಯಾಕ್ ಮಾಡಿದೆ. ಕೊಂದ ಬಳಿಕ ಅವರ ಶವವನ್ನ ಕಾಫಿ ಗಿಡಗಳಿಂದ ಮುಚ್ಚಿ ಹೋಗಿದೆ ಕಾಡಾನೆ. ಹೊರಗಡೆ ಹೋದಂತಹ ಪುಟ್ಟಯ್ಯ ಮನೆಗೆ ಬಾರದ ಹಿನ್ನೆಲೆ ಕುಟುಂಬಸ್ಥರು ಹುಡುಕಾಡಿದ್ದಾರೆ. ಆದ್ರೆ ಶವವನ್ನ ಕಾಫಿ ಗಿಡಗಳಲ್ಲಿ ಮುಚ್ಚಿ ಹೋಗಿರುವ ಕಾರಣ ಆರಂಭದಲ್ಲಿ ಅವರ ಶವ ಪತ್ತೆಯಾಗಿಲ್ಲ. ಇವತ್ತು ಬೆಳಗ್ಗೆ ಕಾಫಿ ತೋಟದಲ್ಲಿ ಅವರ ಶವ ಪತ್ತೆಯಾಗಿದೆ. ಇನ್ನು ನಿನ್ನೆ ರಾತ್ರಿ ಕಾಫಿ ತೋಟದಲ್ಲಿ ಕಾಡಾನೆ ಗೀಳಿಡ್ತಾ ಇತ್ತು ಅಂತ ಸ್ಥಳೀಯರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸ್ಥಳಕ್ಕೆ ಸ್ಥಳೀಯ ಶಾಸಕರು ಹಾಗೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಕಾಡಾನೆ ಹಾವಳಿಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ನಿಯಂತ್ರಿಸಿಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ ಅಂತ ಸ್ಥಳೀಯರು ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪ್ರತಿ ಬಾರಿ ಇಂತಹ ಘಟನೆಗಳು ನಡೀತಾನೆ ಇರ್ತವೆ, ಆದ್ರೂ ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ಇದರಿಂದ ಯಾವಾಗ ನಮಗೆ ಮುಕ್ತಿ, ಇನ್ನೆಷ್ಟು ಬಲಿ ಬೇಕು ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ.
ಬಿಡಿ, ಆಮೇಲೆ ಹಾಕಿರ ಸದ್ಯ ಸ್ವಲ್ಪ ಸ್ವಲ್ಪ ಸದ್ಯ ಆಮೇಲೆ ಹಾಕಿರಂತೆ.
ಏ ತಲೆಗೊಂಚೂರು ಪೆಣ್ಣೆ ಹಾಕ್ರ ಅವ್ರಿಗೆ.
ಮೂರ್ ಜನ ಗಂಡು ಮಕ್ಳು. ನನ್ನದು ಒಟ್ಟೂರಿದ್ದಿದ್ದೆ ನಾನೇ ನನ್ನ ತಂಗಿನ ಮಾಡ್ಕೊಳ್ಳಿ.
ಅಧಿಕಾರಿಗಳು ಅಧಿಕಾರಿಗಳ ತರ
ರೈತರುಗಳಿಗೆ ಸಪೋರ್ಟ್ ಮಾಡಿ,
ನಮಗೆ
ನಡ್ಕೊಳ್ಳಿ.
ದೇವ್ರು ಒಳ್ಳೇದ್ ಮಾಡ್ತಾನೆ.
ರಾಜಕೀಯ ಬೇಡಿ ಸರ್, ಲೋಕ ನೋಡಿ ರೈತರುಗಳು ಲೆಕ್ಕ ಹಾಕೊಳ್ಳಿ ಸರ್ ನೀವು. ಸಾಕು ರೈತರು, ನೀವು ಅಧಿಕಾರಿ ಲೆಕ್ಕಕ್ಕೆ ಹೋಗ್ಬೇಡಿ.
ಏ ಗಾಡಿ ಹಿಂದೆ ಪಾಪ, ಗಾಡಿ ಹತ್ರಕ್ಕೆ ಹೋಗಿ ಜೊತೆಲಿ ಹೋಗಿ ನೀವು ನೋಡೋಣ ಅದು ಎಲ್ಲಿ ಯಾರು ಏನ್ ಕೊಡ್ತಾರೆ.
ಬೇಕಾದ್ರೆ ಪೊಲೀಸ್ನವರೆಲ್ಲ ಕೇಳ್ಕೊಳ್ಳಿ, ನಾವು ತುಂಬಾ ಸ್ಮೂತ್ ಏರಿಯಾ, ನಾವು ರಚ್ಚಿದ್ರೆ ಅಷ್ಟೇ. ನೆಕ್ಸ್ಟ್ ಇನ್ನೊಂದ್ಸರಿ ಆ ಸಣ್ಣ ಪುಟ್ಟ ಯಾವ್ದೇ ಕಿತಾಪತಿ ಆದ್ರೂ.
ಹಂಗಲ್ಲ, ನೀವು ಈ ರೀತಿ ಒಬ್ಬ ಶಾಸಕ ಏನ್ರಿ ನಾಟಕ ಆಡಕ್ ಕಲ್ತಿದ್ದೀರಾ ರೇ? ನೀವು ಒಬ್ರು ಅಧಿಕಾರಿ ಅದರ ಅಧಿಕಾರಿ ತರ ನಡ್ಕೊಳ್ರಿ. This is not good. ನಾನು ಹೇಳಿದೀನಿ ಕೇಳ್ಕೊಳ್ಳಿ, ಇದು ಒಳ್ಳೆ ಬೆಳವಣಿಗೆ ಅಲ್ಲ.
ನಿಮ್ಮ ಉದ್ದೇಶ ಈಗ ಪ್ರೂವ್ ಆಯ್ತು, ನಮಗೆ ಗೊತ್ತಾಯ್ತು.
ಅಲ್ಲ, ಅದೇನ್ ಬೇಕಾದ್ರೆ ಮಾಡಿ. ನಾವು ಬಂದ್ ಎಷ್ಟೊತ್ತಿಗೆ ಕಾಯಿಸ್ತೀರಾ ನೀವು? ನಿಮ್ಮನೆ ಎದುರು ಕೊಡ್ತೀರಾ? ನಮ್ ದುಡ್ಡು ರೀ ಇದು.
ಲೋಕಲ್ಸ್ ಇರ್ತಾರೆ, ಶಾಸಕರು ಇರ್ತಾರೆ, ಬೇರೆ ನಿಮ್ಮ ಆಫೀಸರ್ಗಳು ಯಾರು ಬರಲ್ಲ, ಅರಣ್ಯ ಸಚಿವರು ಬರಲ್ಲ. ನಾವು ನಿಮ್ಮ ಜೊತೆ ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ಬೋದು. ಅರ್ಥ ಆಯ್ತಲ್ವಾ? ಒಂದು ಅರ್ಥ ಮಾಡ್ಕೊಳ್ಳಿ, ಸ್ಥಳೀಯರ ಜೊತೆ ಚೆನ್ನಾಗಿರಿ.
ಕೊಡ್ತೀನಿ ರೀ, ನಾನ್ ಕೊಟ್ಟು ಮಾಡಿಸ್ತೀನಿ ರೀ.
ಅಲ್ಲ ಸರ್, ನಾನ್ ಕೇಳೋದು ನಿಮ್ಮ ಎದುರಿಗೆ ಈ ತರ ಮಾಡ್ತಾರಲ್ಲ, ಇನ್ನು ಎಷ್ಟು ಜನಕ್ಕೆ ಮಾಡ್ಬೇಕು ಇವ್ರು ಈ ತರ ನಾಟಕ ಮಾಡ್ತಾರೆ?
ನಿಮ್ ಮುಂದೆ ಇನ್ನು ಎಷ್ಟು ಜನ ಎಷ್ಟು ಜನ ಮಾತಾಡ್ಬೋದು? ಚೆಕ್ ತಗೋಬರ್ತಾರೆ ಯಾರು?
ಸರ್, ನಿಮ್ಮ ಉದ್ದೇಶ ಅರ್ಥ ಆಗ್ತಾ ಇದೆ ನಮಗೆ, ನಿಮ್ಮ ಉದ್ದೇಶ ಅರ್ಥ ಆಗ್ತಾ ಇದೆ ಸರ್.
ಏನ್ರಿ ಮಾತಾಡ್ತ ರೀ ನೀವು? I P S officer ಇದೀರ ಕಣ್ರಿ, I F I I F R officer ಇದೀರ, ಏನ್ರಿ ಮಾತಾಡ್ತೀರಾ ನೀವು?
ನಿಮ್ಮ ಉದ್ದೇಶ ಪ್ರೂವ್ ಆಗಿದೆ ಈಗ ನಮಗೆ. ಎಲ್ಲರಿಗಿಂತ ದೊಡ್ಡ ಅಧಿಕಾರಿಗಳು ನೀವು.
ಏ ಇದೆಲ್ಲ ಒಳ್ಳೇದಲ್ಲ ರೀ. ಏನಕ್ಕೆ ಇಲ್ಲಿ ಏನು ಗೊತ್ತಿಲ್ಲ ಹದಿನೈದು ಲಕ್ಷ ಕೊಡೋದು ಅಂತೇಳಿ.
Side sir, side.
ಏ ನೋಡ್ರಿ ಒಂದ್ ನಿಮಿಷ ರೀ.
ಏನಕ್ಕೆ ಗೊತ್ತಾ, ಎತ್ತಕ್ ಬಿಡಲ್ಲ ನಾವು ರೈತರುಗಳು, ಇದೇ ಉದ್ದೇಶ.
ಈಗ
ನೀವ್ ಹೆಂಗೆ ನಮ್ಮ ರೈತರುಗಳು ಪರ್ಮಿಷನ್ ಇಲ್ದಲೆ ಹೆಂಗೆ ಹೇಳ್ತಿದ್ರಿ ನೀವು? ಯಾಕೆ ಹೇಳ್ತಿದ್ರಿ ನೀವು? ಯಾಕೆ ಹೇಳ್ತಿದ್ರಿ ನೀವು? ಒಂದೇ ಒಂದ್ಸರಿ ಈ ತರ ಆಗಿರ್ಲಿಲ್ಲ. ಏನ್ ರೌಡಿಗೆ ಮಾಡ್ತೀರಿ ನೀವು?
ಇದು public impact, ಜನಶಕ್ತಿಯೇ ನಿರ್ಣಾಯಕ.